ಇತ್ತೀಚೆಗೆ ನಡೆದ ಯುಪಿಎಸ್ಸಿ 2023-24ರ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಹಲಗೂರು ಸಮೀಪದ ಬೀರೋಟ ಗ್ರಾಮದ ಬಿ.ಎಸ್. ಚಂದನ್ ರವರಿಗೆ ಮಾಸ್ಟರ್ ದೊಡ್ಡಿ ಶಾಲೆಯಲ್ಲಿ ಅಭಿನಂದನಾ ಸಮಾರಂಭವನ್ನು ಸೋಮವಾರ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ರೇಷ್ಮೆ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಕಿರಣ್ಗೆರೆ ಜಗದೀಶ್ ರವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಾಡಂಚಿನ ಗ್ರಾಮದಲ್ಲಿ ಶ್ರಮಪಟ್ಟು ಓದಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಪಾಸಾಗಿರುವ ಚಂದನ್ ಅವರ ಸಾಧನೆ ನಮಗೆಲ್ಲ ಖುಷಿ ತಂದಿದೆ. ಅದರಲ್ಲೂ ಚಂದನ್ ರವರಿಗೆ ವಿದ್ಯಾಭ್ಯಾಸ ಕಲಿಸಿದ ಶಿಕ್ಷಕರೇ ಇಂದು ಅಭಿನಂದನಾ ಸಮಾರಂಭ ಏರ್ಪಡಿಸಿರುವುದು ಪ್ರಶಂಸನೀಯವಾಗಿದ್ದು, ಈ ಸಾಧನೆಗೆ ಅವರ ತಾಯಿ ಹಾಗೂ ಅಣ್ಣನ ಅತಿ ಹೆಚ್ಚು ಬೆಂಬಲ ಕಾರಣ ಎಂದರು.
ಇರುವಂತದ್ದು ಹೆಮ್ಮೆಯ ಸಂಗತಿ. ಯಾವುದೇ ರಾಜಕೀಯ ಮನೆತನದ, ಯಾವುದೇ ಆರ್ಥಿಕ ಸಬಲ ಈ ತಪಸ್ವಿಗೆ ಹರಸಿ ಹಾರೈಸಿ ಶುಭ ಕೋರಿ ನಾವು ದೇಶ ಸೇವೆಗೆ, ನಾಡು ಸೇವೆಗೆ ಖರ್ಚು ಕೊಡಬೇಕು ಅಂತೇಳಿ ಹಲವು ಮನಸ್ಸುಗಳು ನಿರ್ಧಾರ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವ ಮಹತ್ವಪೂರ್ವವಾದಂತಹ ಕಾರ್ಯಕ್ರಮವೇ ಅಭಿನಂದನಾ ಸಮಾರಂಭ. ಈ ಅಭಿನಂದನಾ ಸಮಾರಂಭಕ್ಕೆ ಇಲ್ಲಿ ಹತ್ತು ಹಲವು ಜನ ಈ ಊರಿನ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಕೊಡುಗೆಯನ್ನು ಕೊಟ್ಟಂತ ಉಳಿದಂತ ಪುತ್ರನಿಗೆ, ನಿಮ್ಮ ಒಂದು ಕಣ್ಮಣಿಗೆ ನಿಮ್ಮ ಕಾಣಿಕೆ ದೊಡ್ಡದು. ಇದಕ್ಕೆ ಇಡೀ ಇಲಾಖೆ ಮತ್ತು ಸಮಸ್ತ ಜನರು ಅಭಾರಿ ಅಂತ ಹೇಳ್ತಾ.
ತಮ್ಮನ್ನ ಉದ್ದೇಶಿಸಿ ಅವರು ಮಾತಾಡ್ತಾ ಇದ್ದಾರೆ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.
ನಮ್ಮ ಗುರುಗಳಿಗೆ. ಮತ್ತೆ ನಾನು ಇನ್ನೊಂದು ವಿಚಾರ ಏನು ಹೇಳಬೇಕು ಅಂತಂದರೆ, ಜೀವನದಲ್ಲಿ ಈಗ ಸರ್ಕಾರಿ ಕೆಲಸ ಅಥವಾ UPSC ಇದೇ ಅಷ್ಟೇ ಅಲ್ಲ, ಜೀವನದಲ್ಲಿ ನಿಮ್ಮ ಮಕ್ಕಳು ಏನಾದರೂ ಮಾಡಲಿ, ಅಂದರೆ ಒಂದು ಉದ್ದೇಶ ಇಟ್ಕೊಂಡು ಒಂದು ಒಳ್ಳೆಯ ಕೆಲಸ ಯಾವ ಫೀಲ್ಡಲ್ಲಾದರೂ ಮಾಡಲಿ, ಅವರಲ್ಲಿ ಒಂದು ಕಲೆ ಇದೆಯಾ ಅಥವಾ ಒಂದು ಸ್ಪೋರ್ಟ್ಸ್ ಯಾವ ಥರ ಕ್ರೀಡೆಯಲ್ಲಿ ಅವ್ರು ಚೆನ್ನಾಗಿ ಆಡ್ತಾರಾ ಅದನ್ನು ಸಪೋರ್ಟ್ ಮಾಡಿ, ಯಾವ ಥರ ಅವ್ರ ಸಂಗೀತದಲ್ಲಿ ಆಸಕ್ತಿ ಇದೆಯಾ ಸಪೋರ್ಟ್ ಮಾಡಿ. ಅಂದರೆ ಎಲ್ಲರೂ ಓದಲೇಬೇಕು, ಎಲ್ಲರೂ ಬರೀ ಮಾರ್ಕ್ಸ್ ತೊಗೊಬೇಕು, ಎಲ್ಲರೂ ಗೌರ್ಮೆಂಟ್ ಜಾಬ್ಗೆ ಹೋಗಬೇಕು ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಬೇಡಿ. ಅವರಲ್ಲಿ ಏನಿದೆ ಕಲೆ, ಅವರಲ್ಲಿ ಏನಿದೆ ಆ ಕಲೆಯನ್ನು ಗುರುತಿಸಿ ನೀವು ಅದಕ್ಕೆ ಸಪೋರ್ಟ್ ಮಾಡ್ತಾ ಬನ್ನಿ. ಆ ಫೀಲ್ಡಲ್ಲಿ ಅವ್ರು ಬೆಳೆಯೋ ಥರ ನೀವು ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತೇನೆ. ಮತ್ತು ಯಾವುದೇ ನಾವು ಒಂದು ಡಿಸಿಷನ್ ತಗೊಂಡು ಒಂದು ಏಮ್ ಇಟ್ಕೊಂಡು ಜೀವನದಲ್ಲಿ ನಾವು ಅದನ್ನು ಸಾಧಿಸೋಕ್ಕೆ ಹೊರಟಾಗ ನಮ್ಗೆ ಅದು ಸುಲಭವಾಗಿ ಸಿಗಲ್ಲ. ಅದರಲ್ಲಿ ತುಂಬ ಏರುಪೇರುಗಳು ಇದ್ದೇ ಇರ್ತವೆ. ಇವಾಗ ಸರ್ ಆವಾಗಲೇ ನಾನು ಹೇಳ್ತಾ ಇದ್ದೆ, ಇದು ನನಗೆ ಮೊದಲನೇ ಅಟೆಂಪ್ಟಲ್ಲಿ ಎರಡನೇ ಅಟೆಂಪ್ಟಲ್ಲಿ ಸಿಕ್ಕಿದ್ದಲ್ಲ, ಸತತ 5 ಪ್ರಯತ್ನಗಳನ್ನು ಮಾಡಿದ್ದೇನೆ. ಬಹುಶಃ ನಿಮಗೂ ಗೊತ್ತು, ಲಾಸ್ಟ್ ಸಾರಿ ನಾನು ಇಂಟರ್ವ್ಯೂ ತನಕ ಹೋಗಿ ಆ ಸಾರಿ ಪಾಸ್ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಹೇಳೋದೇನೆಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತದೆ, ಏರಿಳಿತಗಳಿರ್ತವೆ, ಎಲ್ಲ ಒಂದೇ ಸಮ ನಡೆಯಲ್ಲ. ಸೊ ಆ ಏರಿಳಿತಗಳಲ್ಲಿ ನಾವು ಎದೆಗುಂದದೆ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ರೆ ನಮ್ಮ ಏಮ್ ಏನಿದೆ ಅದನ್ನು ನಾವು ರೀಚ್ ಆಗ್ಬೋದು, ನಾವು ಜೀವನದಲ್ಲಿ ಏನು ಅಂದ್ಕೊಂಡಿದ್ದೀವಿ ಅದನ್ನು ಸಾಧಿಸ್ಬೋದು.
ಮತ್ತೆ ನಮ್ಮಲ್ಲಿ ಏನು ಅಂತಂದ್ರೆ ಈ ಪ್ರದೇಶ ಹಳ್ಳಿಗಾಡು ಮತ್ತೆ ಕಾಡಂಚಿನ ಪ್ರದೇಶ, ಇಲ್ಲಿ ನಮಗೆ ವ್ಯವಸಾಯ ಮಾಡೋದು ಕೂಡ ತುಂಬಾ ಕಷ್ಟ. ಈಗ ನೋಡಿರ್ಬೋದು, ನಾವು ರೇಷ್ಮೆ ಬಿಟ್ಟರೆ ನಮ್ಗೆ ಬೇರೆ ಏನು ವ್ಯವಸಾಯ ಮಾಡೋದಕ್ಕಾಗಲ್ಲ. ರೇಷ್ಮೆನಲ್ಲೂ ಕೂಡ ಅದು ನಮಗೆ ವೆದರ್ ಸ್ವಲ್ಪ ವೇರಿಯೇಷನ್ಸ್ ಆಯಿತು, ಬಿಸಿಲು ಜಾಸ್ತಿ ಆಯಿತು, ಚಳಿ ಜಾಸ್ತಿ ಆಯಿತು ಅಂದ್ರೂ ಕೂಡ ಅದನ್ನು ಬೆಳೆ ಸರಿಯಾಗಿ ಸಿಗಲ್ಲ. ಸೊ ಬೇರೆ ಬೆಳೆ ಅಂತೂ ಬೆಳೆಯೋದು ಅಸಾಧ್ಯವಾದ ಮಾತು. ಏಕೆಂದರೆ ಇಲ್ಲಿ ಆನೆಗಳ ಕಾಟ, ಹಂದಿಗಳ ಕಾಟ ನಾವು ನೋಡಿದ್ದೀವಿ. ಸೊ ಹಾಗಾಗಿ ಮಕ್ಳುಗಳೇನು ಅಂತಂದರೆ ವಿದ್ಯಾಭ್ಯಾಸ ಒಂದು ಈ ಭಾಗಕ್ಕೆ ವಿದ್ಯಾಭ್ಯಾಸನೇ ಒಂದು ಮೂಲವಾದ ಒಂದು ಏನು ನಾವು ಸೊಲ್ಯೂಷನ್ ಅಂತ ಹೇಳ್ಬೋದು.
ಎಲ್ಲರಿಗೂ ಸಿಗಲ್ಲ. ಯಾಕೆಂತಂದ್ರೆ ನಮ್ಮ ಭಾರತೀಯ ಸರ್ವಿಸ್ ಅಲ್ಲಿ ಅಂದ್ರೆ ಸರ್ಕಾರಿ ಸೇವೆಯಲ್ಲಿ ಅತ್ಯುನ್ನತ ಸೇವೆ ಅಂದ್ರೆ UPSC clear ಮಾಡಿ ಹುದ್ದೆ ತಗೊಳ್ಳೋಂಥದ್ದು ಇರುತ್ತೆ. ನಮ್ಮ ನಾಗರಿಕ ಸೇವೆಯಲ್ಲಿ ಅತ್ಯುನ್ನತ ಸೇವೆ, ಈ ಒಂದು ಅತ್ಯುನ್ನತ ಸೇವೆಯ ಸೆಲೆಕ್ಟ್ ಆಗಿರುವಂತದ್ದು ಚಂದನ್ ಅಂದ್ರೆ ಇದು ರಾಷ್ಟ್ರ ಮಟ್ಟದ ಸಾಧನೆ ಅಂತ ನಾನು ಬಣ್ಣಿಸ್ತೇನೆ. ಹಿಂದೆ ಅಂದ್ರೆ ಕಥೆಗಳು ಕೇಳ್ತಾರೆ, ನಾವು ಸಿನಿಮಾದಲ್ಲಿ ನೋಡಿದೀವಿ, ರಾಜರು ದೇವಮಾನವರು ಅವ್ರು ಸಾಧನೆ ಮಾಡ್ಬೇಕಾದ್ರೆ ಅವರು ತಪಸ್ ಕೂರ್ತಿದ್ರು, ಋಷಿ ಮುನಿಗಳು. ಅವ್ರು ತಪಸ್ ಮಾಡಿ ತಪಸ್ ಕೂತ್ರೆ ವರ್ಷಾನ್ಗಟ್ಲೆ ತಿಂಗಳಾನ್ಗಟ್ಲೆ ತಪಸ್ ಮಾಡ್ತಿದ್ರಂತೆ. ತಪಸ್ ಮಾಡಿದಾಗ ದೇವ್ರ ಪ್ರತ್ಯಕ್ಷ ಆದಾಗ ಅವ್ನಿಗೆ ಏನ್ ಬೇಕು ಅಂದ್ರೆ ಅವನ ಉದ್ದೇಶನ ಕೇಳಿದ್ರೆ ದೇವರು ತಥಾಸ್ತು ಅಂತಂದ್ರೆ ಅವತ್ತಿಂದ ಆ ವಿಶೇಷವಾದ ಶಕ್ತಿ ಸಿಗ್ತಾ ಇತ್ತು. ಅದು ಹಿಂದೆ ದೇವಮಾನವರ ಕಾಲ, ಇದು ನಾವು ಮಾನವರ ಕಾಲ. ಈ ಕಾಲದಲ್ಲಿ ಸಾಧನೆ ಮಾಡಬೇಕು ಅಂತಂದ್ರೆ ಓದು ಅನ್ನೋದಿದೆಯಲ್ಲ, ಅದೊಂದು ತಪಸ್ಸಿದ್ದಂಗೆ. ಹೆಂಗೆ ತಪಸ್ಸು? ತಾವು ಓದ ಅಂತ ಸಂದರ್ಭದಲ್ಲಿ ಮೋಜು ಮಸ್ತಿಯನ್ನ ಬಿಡ್ತಾರೆ, ಕಾರ್ಯಕ್ರಮಗಳನ್ನ ಬಿಡ್ತಾರೆ, ಬಂಧು ಬಳಗಗಳನ್ನ ಬಿಡ್ತಾರೆ. ತಮ್ಮ ಜೀವನದಲ್ಲಿ ಅವರು ನಾ ಇಂಥ ಗುರಿಯನ್ನ ತಲುಪಬೇಕು ಅನ್ನೋದು ಒಂದು ಉದ್ದೇಶನ ಇಟ್ಟುಕೊಂಡು ಅವರು ಆ ಉದ್ದೇಶವನ್ನ ಗುರಿಯನ್ನ ತಲುಪೋ ತನಕ ಬೇರೆ ಎಲ್ಲ ಕಾರ್ಯಕ್ರಮಗಳನ್ನ ಬಿಟ್ಟು ಕೇವಲ ಓದಕ್ಕೋಸ್ಕರ ಕೂಡ್ತಾರೆ. ಹಾಗಾಗಿ ಈ ತಪಸ್ಸಲ್ಲಿ ಇವತ್ತು ಸಕ್ಸಸ್ ಆಗಿದ್ದಾರೆ. ಹಾಗಾಗಿ ನಿಮ್ಮ ಮುಂದೆ ಮುಖ್ಯ ಅತಿಥಿಯಾಗಿ, ಕೇಂದ್ರ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿದ್ದಾರೆ ಸ್ನೇಹಿತರೆ. ಇದು ಎಲ್ಲರಿಗೂ ಸಾಧ್ಯ ಆಗುವಂಥದ್ದು ಯಾವಾಗ ಅಂತಂದ್ರೆ ಈ ತಪಸ್ ಮಾಡಿದಾಗ. ಅವರಲ್ಲಿ ಯಾವುದೇ ಕಾನ್ವೆಂಟ್ ಆಗಲಿ, ತುಂಬಾ ಹೈಫೈ ಇರ್ತಕ್ಕಂಥ ಸ್ಕೂಲ್ ಆಗಿ ಓದಿ ಸಾಧನೆ ಮಾಡಿದವರಲ್ಲ.
ನಮ್ಮಲ್ಲಿ ನಮ್ಮ ಮನಸ್ಥಿತಿ ಏನಿದೆ ಅಂತಂದ್ರೆ, ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅಂತ ಎಲ್ಲ ತಂದೆ ತಾಯಿ ಹೇಳ್ತಾರೆ. ಒಳ್ಳೆ ಎಜುಕೇಶನ್ ಎಲ್ಲಿ ಸಿಗುತ್ತೆ ರೀ? ಎಲ್ಲಿ ಸಿಗುತ್ತೆ? ಎಲ್ಲರ ಕಾನ್ಸೆಪ್ಟು ಒಂದು ಒಳ್ಳೆ ಕಾನ್ವೆಂಟು ಬರ್ದು ಒಂದೊಂದು ಫಸ್ಟ್ ಸ್ಟಾರ್ಟ್ ಆಗ್ತಿದ್ದಂಗೆ ಮನೆಯವ್ರ ಒಂದು ಒಳ್ಳೆ ಯೂನಿಫಾರ್ಮ್ ಆಗ್ಬೇಕು, ವ್ಯಾನ್ ಬರ್ಬೇಕು, ವ್ಯಾನ್ ಕರ್ಕೊಂಡು ಹೋಗ್ಬೇಕು, ಆ ವ್ಯಾನ್ ಅಲ್ಲಿ ಒಂದಿಬ್ರು ಆಯಗಳಿರ್ಬೇಕು, ಸ್ಕೂಲಲ್ಲಿ ತುಂಬಾ ನೀಟಾಗಿ ಮೇಂಟೈನ್ ಮಾಡ್ಬೇಕು, ಒಂದು ಒಳ್ಳೆ ಬಿಲ್ಡಿಂಗ್ ಇರ್ಬೇಕು, ಸ್ಕೂಲಲ್ಲಿ ಎಲ್ಲ ಫೆಸಿಲಿಟಿ ಇರಬೇಕು, AC ಇರ್ಬೇಕು ಮಕ್ಕಳಿಗೆ, ಅಲ್ಲಿ ಕನ್ನಡ ಯಾರು ಮಾತಾಡಬಾರ್ದು. ಇದು ಒಳ್ಳೆ ಎಜುಕೇಶನ್ ನಾವು ಪ್ರಸ್ತುತದಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋಂಥದ್ದು. ಅಲ್ಲ ಸ್ನೇಹಿತರೆ, ಒಳ್ಳೆ ಎಜುಕೇಶನ್ ಅನ್ನೋದು ಏನಿದೆಯಲ್ಲ ಅದು ಎಲ್ಲೂ ಸಿಕ್ಕಂಥದ್ದಲ್ಲ. ನಾವು ಕ್ಲಾಸಲ್ಲಿ ಕೂತ್ಕೊಂಡು ಟೀಚರ್ ಹೇಳೋ ಅಂತದನ್ನ ನಾವು ಹೆಂಗ್ ಗ್ರಹಿಸ್ತೀವಲ್ಲ ಅಲ್ಲೇ ಒಳ್ಳೆ ಎಜುಕೇಶನ್ ಇರೋ ಅಂತದ್ದು. ಒಂದು ದುರಂತ ಏನಂತಂದ್ರೆ, ಪ್ರಸ್ತುತ ಎಜುಕೇಶನ್ ಸಿಸ್ಟಮ್ ಹೆಂಗಿದೆ ಅಂದ್ರೆ, B.Ed D.Ed ಮುಗಿಸ್ತಾರೆ, ಮುಗಿಸಿ ಗೌರ್ಮೆಂಟ್ ಕಾಲ ಆಗುತ್ತೆ, ಕಾಲ ಆದಾಗ ಅವರು ಎಕ್ಸಾಮ್ ಬರೀತಾರೆ, ಎಕ್ಸಾಮ್ ಬರೆದು ಗೌರ್ಮೆಂಟ್ ಕೆಲಸ ತಗೋತಾರೆ, ಅವರು ಟೀಚರ್ ಆಗಿ ಹಳ್ಳಿ ಸ್ಕೂಲ್ಗಳಿಗೆ ಬರ್ತಾರೆ, ಹಳ್ಳಿ ಸ್ಕೂಲಲ್ಲಿ ಬಂದು ಪಾಠ ಮಾಡ್ತಾರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಟೀಚರ್ ಆಗಿರ್ತಾರೆ. ಯಾವ ಒಬ್ಬ ವ್ಯಕ್ತಿ ಆ ಎಕ್ಸಾಮ್ ತಗೊಳಕ್ ಆಗದೆ, ಎಕ್ಸಾಮ್ ಕ್ಲಿಯರ್ ಮಾಡಕ್ಕಾಗದೆ, ಅವ್ನು ಸ್ಕೋರ್ ಮಾಡಕ್ಕಾಗದೆ ಇರೋಂಥ ವ್ಯಕ್ತಿ ಪ್ರೈವೇಟ್ ಸ್ಕೂಲಲ್ಲಿ ಟೀಚರ್ ಆಗಿರ್ತಾನೆ.
ಚಪ್ಪಾಳೆಯ ಮೂಲಕ ಎಲ್ಲರೂ.
ಇನ್ನೊಂದು ರೌಂಡ್ ಅಭಿನಂದನೆ ಮಾಡೋಣ ಅವತ್ತು.
Skill, but it is also because of burning desire and internal potentiality due to hunger and humiliation ಅಂತ. ಅಂದ್ರೆ ಯಶಸ್ಸು ಎಂಬುದು ವಿದ್ಯಾಭ್ಯಾಸದಿಂದ ಒಂದೇ ಸಾಧ್ಯ ಆಗಲ್ಲ, ತಂತ್ರಜ್ಞಾನದ ಅಷ್ಟೇ ಸಾಕಾಗಲ್ಲ, ಕುಶಲತೆ ಅಷ್ಟೇ ಸಾಕಾಗಲ್ಲ. ಯಶಸ್ಸು ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಆತ್ಮದಲ್ಲಿರ್ತಕ್ಕಂತಹ ಬರ್ನಿಂಗ್ ಡಿಸೈರ್, ಜ್ವಾಲಾಮುಖಿಯಾದಂತಹ ನಿಮ್ಮ ಆಸೆ ನಿಮ್ಮ ಮನಸ್ಸಿನಲ್ಲಿರ್ಬೇಕು. ನಿಮ್ಮಲ್ಲಿ ಚಾಲನಾ ಶಕ್ತಿ ಇರಬೇಕು, ಅಂತರಂಗದಲ್ಲಿ ಚಾಲನಾ ಶಕ್ತಿ ಇರಬೇಕು. ಈ ಬರ್ನಿಂಗ್ ಡಿಸೈರು, ಅಂತರಾತ್ಮದಲ್ಲಿರ್ತಕ್ಕಂತಹ ಚಾಲನಾ ಶಕ್ತಿ ಅದು ಸುಮ್ಮನೆ ಬರಲ್ಲ.
ಹಸಿವು, ಬಡತನ ಮತ್ತು ಅವಮಾನಗಳಿಂದ ಬರುತ್ತೆ. ಆ ರೀತಿಯಾಗಿ ಪ್ರತಿ ಮನೆಯಲ್ಲೂ, ಅಕ್ಕಪಕ್ಕದಲ್ಲಿ, ಸ್ನೇಹಿತರು, ಸಂಬಂಧಿಕರಲ್ಲಿ ಪ್ರತಿ ಕ್ಷಣದಲ್ಲೂ ಕೂಡ ಏನಾದ್ರೂ ಒಂದು ರೀತಿಯ ಚಾಲೆಂಜು, ಸವಾಲುಗಳು ಎದುರಾಗ್ತಾ ಇರ್ತವೆ. ಆ ಸವಾಲುಗಳನ್ನ ಮೆಟ್ಟಿ ನಿಂತ್ಕೋಬೇಕು. ನಾನೇನಾದ್ರೂ ಸಾಧನೆ ಮಾಡ್ಬೇಕು ಅಂತ ಅನ್ಕೋಬೇಕು. ಈ ಸಮಾಜಕ್ಕೆ ಏನಾದ್ರೂ ನನ್ನನ್ನು ಕೊಡಬೇಕು, ಕೊಡುಗೆಯನ್ನ ಕೊಡಬೇಕು ಅಂತ ಅನ್ಕೋಬೇಕು. ಅವಾಗ ಮಾತ್ರ ಒಂದು ಪರಿಶುದ್ಧವಾದ ಪ್ರಾಮಾಣಿಕ ಸಾಧನೆಯನ್ನ ಮಾಡುವುದರ ಮುಖಾಂತರ ಜನರ ಅಭಿವೃದ್ಧಿ ಜೊತೆ ಸಾಧನೆಯನ್ನ ಮಾಡಬೇಕು, ಸರ್ಕಾರದ ಅಭಿವೃದ್ಧಿ ಜೊತೆಯಲ್ಲಿ ಸಾಧನೆ ಮಾಡಬೇಕು, ಸಮಾಜದ ಜೊತೆ ಸಾಧನೆಯನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಆ ಒಂದು ದಾರಿನಲ್ಲಿ ಪ್ರತಿಯೊಬ್ಬ ಯುವಕರಿಗೂ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ನಮ್ಮ ಸುತ್ತಮುತ್ತ ಸಮಾಜಕ್ಕೂ ಕೂಡ ಮಾದರಿಯಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಚಂದನ್ BS ರವರನ್ನ ಅತ್ಯಂತ ಪ್ರೀತಿಯಿಂದ ಹೃದಯ ಸ್ಪರ್ಶಿಯಾಗಿ ಈ ಮುಖಾಂತರ ಅಭಿನಂದಿಸ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.